ತುಂಬ ಜನರಿಗೆ ಫೈವ್ ಹಂಡ್ರೆಡ್ ರುಪೀಸ್ ನೋಟು ಅಂದರೆ ಅದು ಸ್ಟಾರ್ ಆಸ್ಟ್ರಿಕ್ ಅಂತ ಹೇಳ್ತಾರಲ್ಲ, ಅದಿದ್ದದ್ದು ಕೆಲವರಿಗೆಲ್ಲ ಸಿಕ್ಕಿದಂತೆ. ಅವರೆಲ್ಲ ಅದು fake ನೋಟು ಅಂತ ಹೇಳ್ತಾ ಇದ್ರು. ಆದರೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಅದು fake ನೋಟ್ ಅಲ್ಲ. ಯಾಕಂದರೆ ಅದು ಅದು ಎಲ್ಲಿರುತ್ತೆ ಗೊತ್ತಾ ನಿಮಗೆ? ಸಿಕ್ಕಿರ್ಬೋದು, ಸಿಕ್ಕಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದರಲ್ಲಿ ಇಲ್ಲ ಯಾವುದು ನೋಟ್ ಕೂಡ. ಆದರೂ ನಾನು ಎಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಅಲ್ಲಿ ಅದರದ್ದು ನಂಬರ್ ಇದೆಯಲ್ಲ, ಅದು ಆಚೆ ನೋಡಿ, ಅದರ ಮಿಡ್ಲಲ್ಲಿ ಬರುತ್ತಂತೆ. ಎಲ್ಲಿ ಗೊತ್ತಾ? ನೋಡಿ, ಇಲ್ಲಿ ಈ ಆಲ್ಫಾಬೆಟ್ ಇದೆಯಲ್ಲ, ಇದರ ಮಿಡ್ಲಲ್ಲಿ ನಂಬರ್ ಮತ್ತು ಅದರ ಮಿಡ್ಲಲ್ಲಿ ಸ್ಟಾರ್ ಚಿಹ್ನೆ ಬರುತ್ತಂತೆ. ಅದು ಕೆಲವರಿಗೆ, ತುಂಬ ಜನರಿಗೆ ಅದು ಭಯ ಆಗಿತ್ತು, ಯಾಕಂದರೆ ಅದು ನಕಲಿ ನೋಟ್ ಆಗಿರ್ಬೋದು ಅಂತ, ಕಳ್ಳ ನೋಟ್ ಅಂತ ಹೇಳ್ತಾರಲ್ಲ, ಅದಲ್ಲ. ಇದು ಯಾಕೆ ಕೊಡ್ತಾರಂದರೆ ಅದು ಆರ್ ಬಿ I ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ನೋಟ್ ಪ್ರಿಂಟ್ ಮಾಡುವಾಗ ಅದು ಅದರಲ್ಲಿ ಕೆಲವೊಮ್ಮೆ ಮುದ್ರಣ ದೋಷ ಇರುತ್ತಲ್ಲ, ಆವಾಗ ಅದನ್ನು ರೀಪ್ಲೇಸ್ ಮಾಡೋದು, ಅಂದರೆ ಪುನಃ ಪ್ರಿಂಟ್ ಮಾಡುವಾಗ ಅದಕ್ಕೆ ಸ್ಟಾರ್ ಚಿಹ್ನೆ ಕೊಟ್ಟು ಮಾಡ್ತಾ ಇದ್ರಂತೆ. ಅದನ್ನು ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ, ಇದು ಒರಿಜಿನಲಿ fake ಅಲ್ಲ ಅಂತ. ಕೆಲವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಅದು fake fake ಅಂತೆಲ್ಲ ಹಾಕಿ ಅದನ್ನು ಫಾರ್ವರ್ಡ್ ಮಾಡಿ ಅಂತ ಹೇಳಿ ಎಲ್ಲರೂ ಅದನ್ನು ಫಾರ್ವರ್ಡ್ ಮಾಡಿ, ಆಮೇಲೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಅಲ್ವ, ಇದನ್ನು ಫೇ ಫಾರ್ವರ್ಡ್ ಮಾಡಿ ಅಂದರೆ ಅದು ಹೌದಾ ಅಲ್ವಾ ಅಂತ ಎಲ್ಲ ನೋಡೋದಿಲ್ಲ, ಸೀದಾ ಮಾಡ್ತಾರೆ. ಅದರಿಂದ ಇದನ್ನು ಸರಿಯಾಗಿ ನಾವು ತಿಳ್ಕೋಬೇಕು, ಅದರ ಒರಿಜಿನಾಲಿಟಿ ಹೌದಾ ಅಲ್ವಾ ಅಂತ.
ನೋಡಿ, ಇದು ಹತ್ತು ರೂಪಾಯಿದು ಕಾಯಿನ್. ತುಂಬ ವರ್ಷ ತನಕ, ಅಂದರೆ ಇತ್ತೀಚಿನ ತನಕ ಯಾರು ಕೂಡ ಇದನ್ನು ತಗೋತಾ ಇರಲಿಲ್ಲ. ಅದು ಹೋಗು ಹೋಗ್ತಾ ಇಲ್ಲ ಅಂತ ಕಂಡಕ್ಟ್ರ್ ಕೂಡ, ಬಸ್ಸಲ್ಲಿ ಕಂಡಕ್ಟ್ರ್ ತೆಗಿತಾ ಇರಲಿಲ್ಲ, ಅಂಗಡಿಯಲ್ಲಿ ಅಂಗಡಿಯವರು ಕೂಡ ತೆಗಿತಾ ಇರಲಿಲ್ಲ. ಬರೀ ನಾವು ಪೋಸ್ಟ್ ಆಫೀಸ್ ಇಲ್ಲ ಬ್ಯಾಂಕಲ್ಲಿ ಮಾತ್ರ ಇದನ್ನು ಕೊಡ್ಬೋದಿತ್ತು. ಆದರೆ ನಿಜಕ್ಕೂ ಇದು ಕೂಡ ಒಳ್ಳೆಯ ನಾಣ್ಯನೇ. ಇದರ ಇದು ಕೂಡ ಎಲ್ಲ ಕಡೆ ಹೋಗುತ್ತೆ ಅಂತ ಹೇಳ್ತಾರೆ. ಇವಾಗೆಲ್ಲ ಅಂಗಡಿಯವರು ಕೂಡ ತಗೋತಾರೆ. ಒಂದು ವೇಳೆ ತಗೋ ತಗೊಳ್ಳೋದಿಲ್ಲ ಅಂದರೆ ನೀವು ಅದನ್ನು ಅವರಿಗೆ ಹೇಳಿ, ಇದು ಒರಿಜಿನಲ್ಲೇ ಅಂತ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.